ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಗಣಿತ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ಈಗಾಗಲೇ ಇವೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳುವಂತ ಪ್ರಶ್ನೆಗಳು. ಇದು ಎರಡ್ ಸಾವಿರದ ಹದಿನಾಲ್ಕರ ಗಣಿತ ಪ್ರಶ್ನೆ ಪತ್ರಿಕೆ. ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾರೆ, ಇಷ್ಟೇ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾರೆ. ನೀವು ಇಷ್ಟು ಓದಿದ್ರೆ ಸಾಕು, ಆರಾಮ್ ಕ್ವಶನ್ಸ್ಗಳನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ಇಪ್ಪತ್ತಕ್ಕ ಇಲ್ಲಿ ಹದಿನಾರು ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಎರಡ್ ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆ ಒಳಗಡೆ ಇಪ್ಪತ್ತು ಕ್ವಶನ್ಸ್ನ ಕೇಳ್ತಿದ್ರು. ಈ ಪ್ರಸ್ತುತವಾಗಿ ಹದಿನಾರು ಗಣಿತ ಪ್ರಶ್ನೆಗಳನ್ನ ಕೇಳ ಕೇಳ್ತಿರ್ತಾನೆ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಏನಂತ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದ್ರ ಮೊರಾರ್ಜಿ ದೇಸಾಯಕ್ಕೂ ಒಂದು ಎಕ್ಸಾಮ್ ಕ್ವಶನ್ಸ್ ಕೇಳ್ತಿರ್ತಾರೆ, ಹ್ಮ್ ಆದರ್ಶ ವಿದ್ಯಾಲಯಕ್ಕೂ ಒಂದು ಕ್ವಶನ್ಸ್ ಕೇಳ್ತಿರ್ತಾರೆ. Simple question, four eight zero two five ಅಂಕಿಗಳನ್ನ ಪುನಃ ಉಪಯೋಗಿಸದೆ, ಅಂದ್ರೆ ಮತ್ತೆ ರಿಪೀಟ್ ಮಾಡಬಾರ್ದು, ಐದು ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದರ ಕನಿಷ್ಠ ಸಂಖ್ಯೆ ಬರೀರಿ ಅಂದ್ರೆ ಆಪ್ಷನ್ಸ್ ನೋಡಿ ಆದ್ರೂ ಆನ್ಸರ್ ಮಾಡ್ರಿ, ಎಲ್ಲಿಕಪ್ಪ ಅಂದ್ರೆ ಆ, ಈಗ ಸಂಖ್ಯೆಗಳನ್ನ ಉಪಯೋಗ ಆದ್ರೂ ಮಾಡ್ರಿ. ಇದು ಎಂಬತ್ತೈದು ಸಾವಿರ ದೊಡ್ಡ ಸಂಖ್ಯೆ ಐತಿ, ಇದು ಇದು ನಲವತ್ತೆಂಟು ಸಾವಿರ ಐತಿ, ಇದು ದೊಡ್ಡ ಸಂಖ್ಯೆ ಐತಿ. ಈಗ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ದೊಡ್ಡದು, ಎರಡು ಸಾವಿರದ ನಾಲ್ಕುನೂರ ಐವತ್ತೆಂಟು ದೊಡ್ಡದು. ಸರ ಐದು ಸಂಖ್ಯೆಗಳನ್ನು ಉಪಯೋಗಿಸ್ಕೋರಿ ಅಂತ ಹೇಳ್ಯಾರ ಅವ್ರು. ಇಲ್ಲಿ ಐದು ಸಂಖ್ಯೆ ಉಪಯೋಗಿಸ್ಕೊಂಡಾರ, ಆದ್ರೆ ಜೀರೋನ ಹಿಂದೆ ಹಾಕ್ಬಿಡ್ತಾರ. ಜೀರೋನ ಹಿಂದೆ ಹಾಕ್ಬಿಟ್ರಪ್ಪ ಅಂದ್ರೆ ನಾವು ಇದನ್ನ ಬರೀ ಎರಡು ಸಾವಿರದ ನಾಲ್ಕುನೂರ ಐವತ್ತೆಂಟು ಅಂದ್ಕೋತೀವಿ. ಐದು ಸಂಖ್ಯೆ ಉಪಯೋಗ ಆಗಲಿಲ್ಲ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಸಿನ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ನೀವೇನ್ ಮಾಡಕಪ್ಪ ಅಂದ್ರೆ ಸಣ್ಣ ಸಂಖ್ಯೆ ಬರ್ರಿ ಅಂದ್ರೆ ಇದರ ಸಣ್ಣ ಸಂಖ್ಯೆ ಯಾವುದು? ಜೀರೋ ಅಂತ ಅಂದ್ಬಿಡ್ತೀವಿ. ಜೀರೋನ ಫಸ್ಟ್ ಬರೆಯೋ ಅವಶ್ಯಕತೆ ಇಲ್ಲ. ಅದಾದ ನಂತರ ಸಣ್ಣ ಸಂಖ್ಯೆ ಅದು ಎರಡು, ಎರಡು ಆದ ತಕ್ಷಣ ಜೀರೋ ಬರೀಬೇಕು. ಯಾವುದೇ ಒಂದು ಸಣ್ಣ ಸಂಖ್ಯೆ ಬರೀಬೇಕಪ್ಪ ಅಂದ್ರೆ ಸಣ್ಣ ಸಂಖ್ಯೆ ನಂತರನೇ ನೆಕ್ಸ್ಟ್ ಏನು ಬರೀಬೇಕಪ್ಪ ಅಂದ್ರೆ ಜೀರೋನ ಬರೀಬೇಕು. ಇದಾದ ನಂತರ ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ನಾಲ್ಕು, ಐದು, ನೆಕ್ಸ್ಟ್ ಏನಿದೆ ಎಂಟಿದೆ. ಹಾಗಾದ್ರೆ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ರೈಟ್ ಆನ್ಸರ್ ಆಗ್ತದೆ. ಇದೇ ದೊಡ್ಡ ಸಂಖ್ಯೆ ಬರೀರಪ್ಪ ಅಂದ್ರೆ ಜೀರೋನ ಕೊನೆಗೆ ಬರೀಬೇಕು ಅಷ್ಟೇ. ನೆಕ್ಸ್ಟ್ ಕ್ವಶನ್ಸ್, ಹಾ plus minus into divided by ಒಂದು ಫಿಕ್ಸ್ ಕ್ವಶನ್ಸ್ ಇದು. ಮೊರಾರ್ಜಿ ದೇಸಾಯಿಗೂ ಕ್ವಶನ್ಸ್ ತಕ್ಕದಾನೆ, ಇಲ್ಲಿ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ಇಪ್ಪತ್ತೈದು ಸಾವಿರದ ಏಳ್ನೂರು ಪ್ಲಸ್ ಎರಡು ಸಾವಿರದ ಎರಡುನೂರ ನಲವತ್ತಾರು ಪ್ಲಸ್ ಹದಿನಾರು ಸಾವಿರದ ನಾಲ್ಕುನೂರ ಹದಿಮೂರು ಇದನ್ನು ಕೂಡಿಸಿದಾಗ ಎಷ್ಟಾಗ್ತದೆ ಅಂತೇಳಿ ಕ್ಯಾಲ್ಕುಲೇಷನ್ಸ್ ಮಾಡ್ರಿ ಅಂತ ಹೇಳ್ತಿರ್ತಾರೆ. ಇದರ ಮೊದಲ ದೊಡ್ಡದನ್ನ ಆ, ಈ ಥರ ಬರ್ಕೊತ್ ಬರ್ರಿ. ಇಪ್ಪತ್ತೈದು ಸಾವಿರದ ಏಳ್ನೂರು ಇದೆ. ಹ್ಞೂ ನೆಕ್ಸ್ಟ್ ದೊಡ್ಡ ನಂಬರ್ ಯಾವ್ದಿದಾಗ ಹದಿನಾರು ಸಾವಿರದ ನಾಲ್ಕುನೂರ ಹದಿಮೂರು ಇದೆ. ಅದಾದ ನಂತರ ಎರಡು ಸಾವಿರದ ಎರಡುನೂರ ನಲವತ್ತಾರು ಐತಿ. ಒಂದೇ ಒಂದು ಸಂಖ್ಯೆ ಅಂತ ಕೂಡಿಸ್ರಿ, ಆರು ಮೂರು ಕೂಡಿಸಿದ್ರೆ ಒಂಬತ್ತು, ಲಾಸ್ಟಿಗೆ ಒಂಬತ್ತು ಅಂತೂ ಬರಬೇಕು. ಎಲ್ಲ ಆಪ್ಷನ್ಸ್ದಾಗ ಒಂಬತ್ತು ಐತಿ. ನೆಕ್ಸ್ಟ್ ನಾಲ್ಕು ಒಂದು ಐದು, ಲಾಸ್ಟಿಗೆ ಐವತ್ತೊಂಬತ್ತು ಇರಬೇಕು, ಎಲ್ಲ ಕಡೆ ಐವತ್ತೊಂಬತ್ತು ಐತಿ. ನೆಕ್ಸ್ಟ್ ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಒಂದು ಎರಡು ಕೂಡಿಸ್ರಿ, ಹನ್ನೆರಡು ಹದಿಮೂರು, ತ್ರೀ ಫೈವ್ ನೈನ್ ಇರಬೇಕು. ಇಲ್ಲಿ ಫೋರ್ ಫೈವ್ ನೈನ್ ಐತಿ, ಇಲ್ಲಿ three five nine three five nine ಐತಿ. ಓಕೆ, ನೆಕ್ಸ್ಟ್ ಐದು ಆರು ಹನ್ನೊಂದು, ಹನ್ನೊಂದು ಒಂದು ಹನ್ನೆರಡು, ಹನ್ನೆರಡು ಒಂದು ಎರಡು ಹದಿನಾಲ್ಕು, Four three five nine. Next ಎರಡು ಮೂರು ಒಂದು ನಾಲ್ಕು ನಲವತ್ನಾಲ್ಕು. ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ತ್ರೀ ಫೈವ್ ನೈನ್ ಆಪ್ಷನ್ಸ್ ಎದಲ್ಲಿದೆ. ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಸಾಧ್ಯ ಆದಷ್ಟು ಇಲ್ಲಿ ಆನ್ಸರ್ಸ್ಗಳು ಸಿಕ್ಕುವಪ್ಪ ಅಂದ್ರೆ ಅದನ್ನೇ ಚೂಸ್ ಮಾಡಬೇಕು. ಒಂದು ವೇಳೆ ಎಲ್ಲ ಕಡೆ ಆಪ್ಷನ್ಸ್ದಾಗ ಸೇಮ್ ಇದ್ವಾ ಅವಾಗ ಪೂರ್ತಿ ಮಾಡುವಂಥ ನೀವೇನು ಮಾಡಬೇಕಪ್ಪ ಅಂದ್ರೆ ಚೆಕ್ನ ಮಾಡಬೇಕು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಅಪ್ಪಿ. ಅರವತ್ತ ಏಳು ಸಾವಿರದ ಎರಡುನೂರ ಹದಿನೈದರಲ್ಲಿ ಎಷ್ಟನ್ನು ಕಳೆದರೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂದು ಆಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದರ ಒಳಗಡೆ ಇಶ್ ಎಷ್ಟು ಇದ್ರಾಗ ಕೊಟ್ಟಂಥ ಆಪ್ಷನ್ ಎಷ್ಟನ್ನು ಕಳೆದ್ರೆ ಇಷ್ಟು ಆಗ್ತದಂತ ಕ್ವಶನ್ಸ್ ಕೇಳ. ನೀವೇನು ಮಾಡ್ರಿ, ಇದ್ರಾಗ ಇದನ್ನು ತೆಗೆದು ಬಿಡ್ರಿ. ಹಾಗಾದ್ರೆ ಅರವತ್ತ ಏಳು ಸಾವಿರದ ಎರಡುನೂರ ಹದಿನೈದರಾಗ ನೀವು ಈ ಆನ್ಸರ್ನ ತೆಗೆದು ಬಿಡ್ರಿ, ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂದನ್ನು ತೆಗೆದೋಗಿರಿ. ಅವಾಗ ಇಲ್ಲಿ ಎಸ್ ಇದು ಯಾವ್ದು ಬರ್ತದೆ ಅದೇ ಸಂಖ್ಯೆನ ಇಲ್ಲಿ ಕಳಿಬೇಕಂದಂಗ. ನೆಕ್ಸ್ಟ್ ಐದರ ಒಂದು ಕಳೆದ್ರೆ ನಾಲ್ಕು, ಲಾಸ್ಟಿಗೆ ನಾಲ್ಕು ಇರಬೇಕು. ಇಲ್ಲಿ ಒಂದು ಅದ, ಇಲ್ಲ ಐದೈತಿ, ಎರಡು ಆಪ್ಷನ್ಸ್ ಓದೋ ಕಡೆ. ಇದು ಬಿ ಆಗ್ಬೇಕು, ಇಲ್ಲಿಕಪ್ಪ ಅಂದ್ರೆ ಡಿ ಆಗ್ಬೇಕು. ನೆಕ್ಸ್ಟ್ ಹನ್ನೊಂದು, ಇದು ನಾಲ್ಕಿದೆ, ಹನ್ನೊಂದರಾಗ ನಾಲ್ಕು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಏಳು, ಒಂದು ಕೈಲ ಹನ್ನೊಂದರ ನಾಲ್ಕು ಕಳೆದ್ರೆ ಏಳು, ಲಾಸ್ಟ್ಗೆ ಏಳು ನಾಲ್ಕು ಸೆವೆನ್ ಫೋರ್ ಬರ್ಬೇಕು. ಆಪ್ಷನ್ಸ್ ಬಿ ಮುಗಿತ answer. Seven four seven four ಇರುವಂಥ ಆಪ್ಷನ್ಸ್ ಮತ್ತೆ ಎಲ್ಲಿ ಇಲ್ಲೇ ಇಲ್ಲ. ಹಾಗಾದರೆ ಮೂವತ್ತೆಂಟು ಸಾವಿರದ ಎರಡುನೂರ ಎಪ್ಪತ್ನಾಲ್ಕನ್ನು ಈ ಅರವತ್ತೇಳು ಸಾವಿರದ ಎರಡುನೂರ ಹದಿನೈದರಲ್ಲಿ ಮೂವತ್ತೆಂಟು ಸಾವಿರದ ಎರಡುನೂರ ಎಪ್ಪತ್ನಾಲ್ಕನ್ನು ಕಳೀರಿ, ಇಪ್ಪತ್ತೆಂಟು ಸಾವಿರದ ಒಂಬೈನೂರ ನಲವತ್ತೊಂದು ಬರ್ತದೆ. ಯಾಕಂದ್ರೆ ಚೆಕ್ನ ನೀವು ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್, ಈ ಥರನೇ ನೀವು ಯೂಸ್ ಮಾಡ್ಕೊ ಒಟ್ಟು ಮಾಡೋ ಅವಶ್ಯಕತೆ ಇರಂಗಿಲ್ಲ. ಎಕ್ಸಾಮ್ದ ಸಮಯ ಕಡಿಮೆ ಇರ್ತದೆ, ಸಾಧ್ಯ ಆದಷ್ಟು ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಎಲ್ಲ ಕ್ವಶನ್ಸ್ಗಳನ್ನು ಬಿಡ್ಸಕ್ಕೆ ಟ್ರೈ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಹನ್ನೆರಡರ ಅಪವರ್ತನಗಳ ಮೊತ್ತವೇನು? ಸರ್ ಹನ್ನೆರಡರ ಅಪವರ್ತನಗಳನ್ನು ಬರೀರಿಪ್ಪ ಅಂದ್ರೆ ನೀವು ಬರಿತೀರಿ. ಹನ್ನೆರಡರ ಅಪವರ್ತನಗಳ ಆರಂಭ ಆಗೋದೇ ಅಪವರ್ತನಗಳ ಆರಂಭ ಆಗೋದೇ ಒಂದರಿಂದ. ಒಂದು ಫಸ್ಟ್ ಬರಿಬೇಕು. ಹನ್ನೆರಡು ಹನ್ನೆರಡು ಸಮಸಂಖ್ಯೆ ಎರಡು ಅಪವರ್ತನ, ಮೂರರ ಮಧ್ಯೆ ಹನ್ನೆರಡು ಐತಿ, ನಾಲ್ಕರ ಮಧ್ಯೆ ಹನ್ನೆರಡು ಐತಿ, ನೆಕ್ಸ್ಟ್ ಐದರ ಮಧ್ಯೆ ಆಗಿಲ್ಲ, ಆರರ ಮಧ್ಯೆ ಹನ್ನೆರಡು ಐತಿ, ಬಿಟ್ರೆ ಹನ್ನೆರಡರ ಮಧ್ಯಾಗ ಹನ್ನೆರಡು. ಮತ್ತಿನ್ನ ಎಲ್ಲಿ ಹನ್ನೆರಡರ ಒಳಗಡೆ ಸಿಗಂಗಿಲ್ಲ. ಕೂಡಿಸ್ರಿ ಇದನ್ನು ಮೊತ್ತ ಅಂತ ಕೇಳ್ಯಾರ ಅವ್ರು. ಮೊತ್ತ ಅಂದಾಗ ಕೂಡಿಸ್ರಿ. ಹ್ಞೂ ಆರು ಎರಡು ಎಂಟು, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಮೂರು ಹದಿನೈದು, ಹದಿನೈದು ಒಂದು ಎರಡು ಹದಿನೇಳು, ಹದಿನೇಳು ಒಂದು ಹದಿನೆಂಟು, ಒಂದು ಒಂದು ಎರಡು ಇಪ್ಪತ್ತೆಂಟು ಆಯ್ತಪ್ಪ. ಹಾಗಾದ್ರೆ ರೈಟ್ ಆನ್ಸರ್ ಎಲ್ಲೈತಿ? ಆಪ್ಷನ್ಸ್ ಡಿದಾಗೈತಿ ನೋಡಿ, ಇಪ್ಪತ್ತೆಂಟು. ನಾಲ್ಕರ ಹನ್ನೆರಡರ ಅಪವರ್ತನಗಳ ಮೊತ್ತ ಏನು ಅಂತ ಕ್ವಶನ್ಸ್ ಕೇಳಿದಾಗ ಇಪ್ಪತ್ತೆಂಟು ಆಗ್ತದೆ. ನೆಕ್ಸ್ಟ್, ಮುಕ್ಕಾಲು ಎಂದರೆ ಏನು? ಮುಕ್ಕಾಲು ಅಂದರೆ ನಾಲ್ಕರ ರಾಗ ಮೂರು ಭಾಗ, ಮುಕ್ಕಾಲು ಭಾಗ ಅಂತ ಕೇಳ್ತೀವಿ. ಅಂದರೆ ನಾಲ್ಕರಾಗ ಮೂರು ಅಂತ ಕೇಳ್ತೀವಿ. ಹೀಗಾಗಿ ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಿನ್ನ ರಾಶಿಗಳು ಎಷ್ಟು ವಿಧಗಳಿವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಭಿನ್ನ ರಾಶಿಗಳಲ್ಲಿ ಎಷ್ಟು ವಿಧಗಳು? ಆ ಮೂರು ವಿಧಗಳು ಅಂತ ಕರಿತೀವಿ. ಒಂದು ಸಮಭಿನ್ನ ರಾಶಿ, ಒಂದು ವಿಷಮ ಭಿನ್ನ ರಾಶಿ, ಇನ್ನೊಂದು ಮಿಶ್ರ ಭಿನ್ನ ರಾಶಿ ಅಂತ ಹೇಳಿ ಕರಿತೀವಿ. ಹೀಗಾಗಿ ನಾವು ರೈಟ್ ಆನ್ಸರ್ ಇದನ್ನು ಸಿಂಪಲ್ ಆಗಿ ಗುರುತಿಸಬೇಕು. ಮೂರು is the right answer. Next, ಹತ್ತು ಸಾವಿರ ಸಾರಿ ಹತ್ತು ಡಿವೈಡೆಡ್ ಬೈ ಎರಡು ನೂರ ಇಪ್ಪತ್ತು ಇದರ ಸಮಾನ ಭಿನ್ನ ರಾಶಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಸಮಾನ ಭಿನ್ನ ರಾಶಿ ಯಾವುದು ಅಂತ ಚೆಕ್ ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ನೋಡ್ರಿ, ಆ, ಹತ್ತು ಬೈ ಎರಡು ನೂರ ಇಪ್ಪತ್ತು. ಸರ್, ಇದಕ್ಕೆ ಸಮಾನ ಭಿನ್ನ ರಾಶಿ ಯಾವುದಪ್ಪ ಅಂದ್ರೆ ಕರ್ತಾ ಹೊಡಿತೀನಿ ನಾನು. ಕರ್ತಾ ಹೊಡೆದಾಗ ಆನ್ಸರ್ ಯಾವ್ದು ಬರ್ತೈತಿ ಚೆಕ್ ಮಾಡು. ಆ, ಕೆಳಗಡೆಯಲ್ಲಿ ಎರಡುನೂರ ಇಪ್ಪತ್ತು ಇರುವುದರಿಂದ ಇದು ಸಮಸಂಖ್ಯೆ ಇದೆ. ನಾ ಎರಡರಲ್ಲೇ ಕರ್ತಾ ಹೊಡಿತೀನಿ. ಎರಡು ಐದಲೇ ಎಷ್ಟಪ್ಪ ಅಂದ್ರೆ ಹತ್ತು, ಎರಡು ಒಂದ್ಲೇ ಎರಡು, ಎರಡು ಒಂದ್ಲೇ ಎರಡು, ಇದೊಂದು ಜೀರೋ ಇದೆ ಜೀರೋ. ಐದು ಬೈ ಒಂದೂರ ಹತ್ತು, ಐದು ಬೈ ಒಂದೂರ ಹತ್ತು ಬಂತು. ಮತ್ತಿದು ಏನಾರ ಕರ್ತಾ ಹೋಗತ್ತಾನ? ಐದು ಮತ್ತು ನೂರ ಹತ್ತು, ಐದು ಮತ್ತು ನೂರ ಹತ್ತು ಏನಾರ ಕರ್ತಾ ಹೋಗ್ಕದ? ಐದ ಒಂದ್ಲೆ ಐದು ಹೊಕ್ಕದ, ಐದ ಎರಡ್ಲೆ ಹತ್ತು ಹೊಕ್ಕದ, ಐದು ಎರಡ್ಲೆ ಹತ್ತು ಹೊಕ್ಕದ, ಇನ್ನ ಒಂದು ಉಳಿತದ, ಮತ್ತೆ ಐದು ಎರಡ್ಲೆ ಹತ್ತು. ಅವಾಗ ಒಂದು ಡಿವೈಡೆಡ್ ಬೈ ಇಪ್ಪತ್ತೆರಡು ಎಲ್ಲಿ ರೈತನ ಆಪ್ಷನ್ಸ್ದಾಗ? ಒಂದು ಡಿವೈಡೆಡ್ ಬೈ ಇಪ್ಪತ್ತೆರಡು ಎಲ್ಲಿ ಇಲ್ಲ. ಹಾಗಾದ್ರೆ ಐದು ಬೈ ನೂರ ಹತ್ತರ ಎಲ್ಲ ರೈತನ? ಐದು ಬೈ ನೂರ ಹತ್ತು ಆಪ್ಷನ್ಸ್ ಏದಾಗೈತಲ್ಲ, ಹಾಗಾದ್ರೆ ಇದೇ ರೈಟ್ ಆನ್ಸರ್ ಆಗ್ತದೆ. ಇನ್ನು ಮತ್ತ ಇದು ಆ, ಇಲ್ಲಿಕಪ್ಪ ಅಂದ್ರೆ ಒಂದು ಬೈ ಇಪ್ಪ ಇಲ್ಲಿ ಡೈರೆಕ್ಟ್ ಆಗಿ ನೀವು ಹಿಂಗೆ ಹಿಂಗೂ ಹೊಡೆದು ಚೆಕ್ ಮಾಡ್ಬೋದು. ಹತ್ತು ಡಿವೈಡೆಡ್ ಬೈ ಸರ ಎರಡು ನೂರ ಇಪ್ಪತ್ತೈತಲ್ಲ, ಐದೊಂದು ಜೀರೋ ಇದೊಂದು ಜೀರೋ ತೆಗೆದ್ರೆ ಒಂದು ಬೈ ಇಪ್ಪತ್ತೆರಡು ಉಳಿತೈತಲ್ಲಿ. ಸಾಧ್ಯ ಆದಷ್ಟು ನಾವು ಸಮಸಂಖ್ಯೆ ಇತ್ತಪ್ಪ ಅಂದ್ರೆ ಎರಡರಂತ ಕರ್ತಾ ಹೊಡ್ಕೊತ ನೋಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಐದು ಬೈ ನೂರ ಹತ್ತು ಇದಕ್ಕೆ ಸಮಾನ ಭಿನ್ನರಾಶಿ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಮಧ್ಯಾಹ್ನ ಸರಿಯಾಗಿ ಆ, ಮೂರು ಗಂಟೆಯಾದಾಗ ಇಲ್ಲಿ ಉಂಟಾದ ಕೋನ ಯಾವುದು? ಮೂರು ಗಂಟೆ ಮಧ್ಯಾಹ್ನ ಆಗಲಿ ಅಥವಾ ಬೆಳಗಿನ ಜಾವ ಅಂದರೆ ಮಧ್ಯರಾತ್ರಿ ಮೂರು ಗಂಟೆ ಆಗಲಿ, ಮೂರು ಗಂಟೆ ಆದಾಗ ಇದು ಮೂರು ಇರ್ತದ, ಇದು ಹನ್ನೆರಡು ಇರ್ತದ, ನಿಮಿಷದ ಮುಳ್ಳು ಇಲ್ಲಿ ಇರ್ತದ, ಗಂಟೆ ಮುಳ್ಳು ಇಲ್ಲಿ ಇರ್ತದೆ, ಕರೆಕ್ಟ್. ಹಾಗಾದ್ರೆ ಇಲ್ಲಿ ಎಷ್ಟು ಡಿಗ್ರಿ ಯಾವ ಕೋನ ಉಂಟಾಗಿರ್ತದಪ್ಪ ಅಂದ್ರೆ ತೊಂಬತ್ತು ಡಿಗ್ರಿ, ಅಂದ್ರೆ ಲಂಬ ಕೋನ ಅಂತ ಹೇಳ್ತಿರ್ತೀವಿ. ಆಪ್ಷನ್ಸ್ ಇದಕ್ಕೆ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಅದೇ ಹನ್ನೆರಡು ಕೆಳಗಡೆ ಆರು ಇತ್ತಪ್ಪ ಅಂದ್ರೆ ಅದು ಸರಳ ಕೋನ ಆಗಿರ್ತದೆ. ಹ್ಮ್ ಇವೆಲ್ಲ ಫಿಕ್ಸ್ಡ್ ಕ್ವಶನ್ಸು. ಅಥವಾ ಒಂಬತ್ತಕ್ಕೆ ಸರಿಯಾಗಿ ಒಂಬತ್ತು ಗಂಟೆ ಆದಾಗ ಕೂಡ ಲಂಬ ಕೋನನೇ ಆಗಿರ್ತದೆ. ಒಂದು centimetre is equal to dash millimetre ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಒಂದು ಸೆಂಟಿಮೀಟರ್ ಅಂದ್ರೆ ಎಷ್ಟು ಮಿಲಿಮೀಟರ್ ಅಪ್ಪ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ನೂರು ಮಿಲಿಮೀಟರ್ ಅಲ್ಲ, ಇಲ್ಲಿ ಸಾವಿರ ಅನ್ಕೋ, ಜೀರೋ ಪಾಯಿಂಟ್ ಒನ್ ಅಲ್ಲ, ಹತ್ತು ಮಿಲಿಮೀಟರ್. ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಮಿಲಿಮೀಟರ್. ಸರ್, ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಹ್ಮ್ ಇವೆಲ್ಲ ಪರ್ಫೆಕ್ಟ್ ಇರಬೇಕು. ಹ್ಮ್ ಹಾಗಾದ್ರೆ ಒಂದು ಸಾವಿರ ಮೀಟರ್ ಅಂದ್ರೆ ಒಂದು ಸಾವಿರ ಮೀಟರ್ ಅಂತ ಒಂದು ಮೀಟರ್ ಅಂದ್ರೆ ನಾವು ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಮಿಲಿಮೀಟರ್ ಕರಿತೀವಿ, ನೂರು ಸೆಂಟಿಮೀಟರ್ ಅಂದ್ರೆ ಒಂದು ಮೀಟರ್ ಅಂತ ಕರಿತೀವಿ. ಹಿಂಗ ಒಂದು ಸಾವಿರ ಮೀಟರ್ ಅಪ್ಪ ಅಂದ್ರೆ ಒಂದು ಕಿಲೋಮೀಟರ್. ಇವೆಲ್ಲ ಭಯಪಟ್ಟ ಇರಬೇಕು ಒಂದಿಷ್ಟು. ನೆಕ್ಸ್ಟ್ ಕ್ವಶನ್ಸ್, ರಾಧಾಳು ಬೆಳಗಿನ ಜಾವು ಜಾವ ವಾಯು ಸಂಚಾರಕ್ಕೆ ಹೋದಾಗ ಆಯತಾಕಾರದ ಪಾರ್ಕಿನ ಅಂಚಿನ ಸುತ್ತ ಮೂರು ಸುತ್ತ ನಡೆದಳು. ಆ ಪಾರ್ಕಿನ ಉದ್ದ ಮುನ್ನೂರ ಇಪ್ಪತ್ತು ಮತ್ತು ಅಗಲ ಎರಡುನೂರ ಹತ್ತು ಆದರೆ ಅವಳು ನಡೆದ ಒಟ್ಟು ದೂರ ಎಷ್ಟು? ಸರ್, ಇದು ಒಂದು ಆಯತಾಕಾರದ ಒಂದು ಗಾರ್ಡನ್ ಅಡ್ಡಾಡತ್ತಾಕಿ. ಉದ್ದ ಎಷ್ಟು ಅಂತ? ಮುನ್ನೂರ ಇಪ್ಪತ್ತು ಮೀಟರ್ ಉದ್ದದ, ಎರಡುನೂರ ಹತ್ತು ಮೀಟರ್ ಅಗಲದ. ಹಾಗಾದರೆ ಸುತ್ತಳತೆ ಕಂಡುಹಿಡಿಯೋದು ಇದನ್ನು ಎಷ್ಟಾಯಿತು? ಇದು ಮುನ್ನೂರ ಇಪ್ಪತ್ತು ಅಂದ್ರೆ ಇದನ್ನು ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮೂವತ್ತೆರಡು ಏಳೆ ಅರವತ್ನಾಲ್ಕು ಅಂತ ಕೇಳ್ತೀವಿ. ಕೂಡಿಸಿರ್ಬೇಕಾದ್ರೆ ಆರುನೂರ ನಲ್ವತ್ತು ಬರ್ತದೆ. ಬೇಕಾದ್ರೆ ವಸ್ತು ಬರ್ಕೊಂಡು ಕೂಡಿಸ್ಕೊಂಡ್ಬಿಟ್ರಪ್ಪ, ಕನ್ಫ್ಯೂಸ್ ಆಕತ್ತಪ್ಪ ಅಂದ್ರೆ ಮುನ್ನೂರ ಇಪ್ಪತ್ತು ಇನ್ನೊಂದು ಸತ ಮುನ್ನೂರ ಇಪ್ಪತ್ತು. ಯಾಕೆ ಇನ್ನೊಂದು ಸತ ಅಂದ್ರೆ ಇದು ಮುನ್ನೂರ ಇಪ್ಪತ್ತು ಅಂದ್ರೆ ಇದನ್ನು ಮುನ್ನೂರ ಇಪ್ಪತ್ತು ಇರ್ತದೆ, ಇದು ಎರಡುನೂರ ಹತ್ತು ಅಂದ್ರೆ ಇದು ಕೂಡ ಎರಡುನೂರ ಹತ್ತು ಇರ್ತದೆ. ಹಾಗಾದರೆ ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ನೆಕ್ಸ್ಟ್ ಎರಡುನೂರ ಹತ್ತು, ಎರಡುನೂರ ಹತ್ತು ಕೂಡಿಸಿದ್ರೆ ಜೀರೋ ಜೀರೋ ಎರಡು ಎರಡು ನಾಲ್ಕು ನಾಲ್ಕು ಐದು ಆರು, ನೆಕ್ಸ್ಟ್ ಮೂರು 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 ಎರಡು ಆರು, ಆರು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಹತ್ತು, ಒಂದು ಸಾವಿರದ ಅರವತ್ತು ಬಂತದು. ಹೌದಾ? ಒಂದು ಸಾವಿರದ ಅರವತ್ತು ಬಂತು. ಸರ್ ಆಪ್ಷನ್ಸ್ ಐತನ್ರಿ? ಆಪ್ಷನ್ಸ್ ಇಲ್ಲ, ಮತ್ತು ಇದು ತಪ್ಪದನ್ರಿ. ಅವ್ರು ಕೇಳಿದ್ದು ಒಂದು ಸುತ್ತ ನಡೀತಲ್ಲ, ಆಕೆ ಎಷ್ಟು ಸುತ್ತ ನಡೀತಾವತ್ತ? ಮೂರು ಸುತ್ತ ನಡೀತಾವತ್ತ. ಹಾಗಾದರೆ ಇಂಟು ತ್ರೀ ಮಾಡ್ರಿ ಅದಕ್ಕೆ. ಮೂರು ಜೀರೋಲೆ ಜೀರೋ, ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಮೂರು ಜೀರೋಲೆ ಜೀರೋ, ಒಂದು ಅದರಲ್ಲಿ ಕೈಲ ಒಂದು, ಮೂರು ಒಂದ್ಲೆ ಮೂರು, ಮೂರು ಸಾವಿರದ ಒಂದು ಒಂದುನೂರ ಎಂಬತ್ತು ಮೀಟರ್. ಹಾಗಾದರೆ ಒಂದು ಸುತ್ತ ಹೊಡೆದಪ್ಪ ಅಂದ್ರೆ ಸಾವಿರದ ಅರವತ್ತು ಮೀಟರ್ ನಡೀತಾಳೆ, ಆಕೆ ಮೂರು ಸುತ್ತ ಹಾಕ್ತಾಳತ್ತ. ಹಾಗಾದರೆ ಮೂರು ಸಾವಿರದ ಒಂದು ನೂರ ಎಂಬತ್ತು ಮೀಟರ್ ಏನಾಗ್ತಾವಪ್ಪ ಅಂದ್ರೆ ಅವಳು ಕ್ರಮಿಸಿದಂಥ ದೂರ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು ಸುತ್ತಳತೆ ಮತ್ತು ವಿಸ್ತೀರ್ಣ ರಿಲೇಟೆಡ್ ಬಂದಾಗ. ನೆಕ್ಸ್ಟ್ ಕ್ವಶನ್ಸ್, ಎಸ್, ಚೌಕದ ವಿಸ್ತೀರ್ಣದ ಸೂತ್ರ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಚೌಕದ ವಿಸ್ತೀರ್ಣ ಅಂದ್ರೇನು? ಚೌಕಕ್ಕೆ ಬರೀ ಒಂದು ಬಾಹು ಇರಂಗಿಲ್ಲ, ಇರ್ತದ ಕರೆ ಬಾಹುಗಳು ಇರ್ತವೆ, ಆದ್ರೆ ಎಲ್ಲ ಬಾಹುಗಳು ಸಮನಾಗಿರ್ತವೆ, ಬರೇ ಬಾಹು ಅಂತ ಆಪ್ಷನ್ಸ್ನ ಹಾಕಂಗಿಲ್ಲ. ಚೌಕದ ವಿಸ್ತೀರ್ಣ ಅಂದಾಗ ಸೂತ್ರ ಕೇಳಿದಾನೆ ಇಲ್ಲಿ. ಚೌಕದ ವಿಸ್ತೀರ್ಣ ಕ್ವಶನ್ಸ್ ಹಾಕಿದಾಗ ಚೌಕಕ್ಕೆ ಉದ್ದ ಇರ್ತದ, ಅಗಲ ಇರಂಗಿಲ್ಲ. ಇಲ್ಲಿ ಉದ್ದ ಇಂಟು ಉದ್ದ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಾಹು ಇಂಟು ಬಾಹು, ಇಲ್ಲಿ ಬಾಹು ಅಂತೇಳಿ ಇದನ್ನ ಆಪ್ಷನ್ಸ್ನ ತೆಗೆದುರಿ. ಚೌಕಕ್ಕ ಉದ್ದ ಲೆಂತ್ ಇಂಟು ಲೆಂತ್ ಅಂತೇಳಿ ಇದನ್ನ ಹಾಕೋಕ್ಕಿಂತ ಆನ್ಸರ್ ನೀವೇನು ಹಾಕಬೇಕಪ್ಪ ಅಂದ್ರೆ ಬಾಹು ಇಂಟು ಬಾಹು. ಚೌಕದ ಇದು ಒಂದು ಬಾಹು, ಇದು ಒಂದು ಬಾಹು, ಇದು ಒಂದು ಬಾಹು, ಇದು ಒಂದು ಬಾಹು. ಚೌಕದ ಎಲ್ಲ ಬಾಹುಗಳು ಏನಾಗಿರ್ತಾವಪ್ಪ ಅಂದ್ರೆ ಸಮನಾಗಿರ್ತಾವಂತೆ. ಸೂಚ ಸರ್ ಉದ್ದ ಇಂಟು ಉದ್ದ ಇದನ್ನು ಹಾಕ್ಬೋದಲ್ಲ. ಅಲ್ಲಿ ಉದ್ದ ಅನ್ನೋಕ್ಕಿಂತ ಚೌಕಕ್ಕೆ ಉದ್ದ ಇರ್ತದ, ಆದರೆ ಉದ್ದ ಅಂತೇಳಿ ನಾವು ಅಷ್ಟೊಂದು ಕನ್ಸಿಡರ್ ಮಾಡೋಲ್ಲ, ಬಾಹು ಆ ಅಂತ ನಾವು ಇವಕ್ಕನ್ನ ಯೂಸ್ ಮಾಡ್ತೇವೆ. ಹೀಗಾಗಿ ಉದ್ ಬಾಹು ಇಂಟು ಬಾಹುನೇ ಇದಕ್ಕೆ ಸರಿಯಾಗಿ ಆನ್ಸರ್ಸ್ಗಳನ್ನ ಹಾಕ್ರಿ. ಉದ್ದ ಇಂಟು ಅಗಲ ಬತ್ತಪ್ಪ ಅಂದ್ರೆ ಇದು ಎದರದು ಆ ವಿಸ್ತೀರ್ಣ ಆಗ್ತದಪ್ಪ ಅಂದ್ರೆ ಆಯತದ ವಿಸ್ತೀರ್ಣ ನೋಡ್ರಿ. ಉದ್ದ ಇಂಟು ಅಗಲ ಬತ್ತಪ್ಪ ಅಂದ್ರೆ ಆಯತದ ವಿಸ್ತೀರ್ಣ ಹಾಕ್ರಿ. ಸುತ್ತಳತೆ ಬತ್ತಪ್ಪ ಅಂದ್ರೆ ನಾಲ್ಕು ಉದ್ದ ಅಥವಾ ನಾಲ್ಕು ಬಾಹು ಅಂತೇಳಿ ನೀವು ಆನ್ಸರ್ನ ಹಾಕ್ರಿ. ಹ್ಮ್ ನೆಕ್ಸ್ಟ್ ಕ್ವಶನ್ಸ್.
ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಇವು ಈ ಥರ ಗೆರೆಗಳನ್ನು ಹಾಕಿ ಕ್ವಶನ್ಸ್ನ ಕ್ವಶನ್ಸ್ನ ಏನು ಮಾಡ್ತಾನಪ್ಪ ಅಂದ್ರೆ ನಿಮ್ಗೆ ಎನ್ಸಾಕ್ ಹೇಳ್ತಿರ್ತಾನೆ. ಹಾಗಾದ್ರೆ ಈ ಗೆರೆಗಳನ್ನು ನೋಡ್ರಿ, ಇದು ಒಂದು, ಎರಡು, ಮೂರು, ನಾಲ್ಕು, ಇನ್ನು ಐದನೇ ಗೆರೆ ಬೇಕು, ಐದನೇ ನಂಬರ್ ಬೇಕಪ್ಪ ಅಂದ್ರೆ ಈ ಥರ ಹಾಕ್ಬೇಕು. ಇದು ಐದು ಅಂತ ಕನ್ಸಿಡರ್ ಮಾಡ್ತೀವಿ. ಇಂಥವು ಇವು ಎಸ್ ಅದಾವು ಕೌಂಟ್ ಮಾಡ್ರಿ ಅಂತ ಹೇಳ್ಯಾರ. ಇಲ್ಲಿ ಐದು ಅದಾವು, ಈ ಥರ ಇದ್ದು ಹಿಂಗೆ ಈ ಥರ ಇದ್ದು ಒಂದು ಅಡ್ಡ ಗೆರೆ ಹೊಡೆದಿದ್ರಂದ್ರೆ ಐದು ಇರ್ತಾವ. ನಾನು ಐದು ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಆದಮೇಲೆ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಹಾಗಾದರೆ ಟೋಟಲ್ ಇಪ್ಪತ್ತೊಂಬತ್ತು ಅದಾವು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಕ್ವಶನ್ಸ್ ಇದೆ. ಒಟ್ಟು ನಾಲ್ಕು ದಿನಗಳಲ್ಲಿ ಗಳಿಸಿದ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಈ ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಚಿತ್ರವನ್ನು ಸ್ವಲ್ಪ ಜೂಮ್ನ ಮಾಡಿರ್ತೀನಿ ನಿಮ್ಗೆ. ಟೋಟಲ್ ಎಷ್ಟು ಎಷ್ಟು ದಿನಗಳು ಇಲ್ಲಿ ಕೆಳಗಡೆ ಡೇಸ್ ಇದಾವೆ, ಈ ಕಡೆ ನೂರು, ಎರಡುನೂರು, ಮುನ್ನೂರು, ನಾಲ್ಕುನೂರು, ಆರುನೂರು ಹಿಂಗದಾವೆ. ಹಾಗಾದರೆ ಒಂದನೇ ದಿನಕ್ಕೆ ಎಷ್ಟಪ್ಪ ಅಂದ್ರೆ ಮುನ್ನೂರು ರೂಪಾಯಿ ಆಯಿತು, ಎರಡನೇ ದಿನಕ್ಕೆ ಎಷ್ಟಾಯ್ತಪ್ಪ ಅಂದ್ರೆ ಐದುನೂರು ರೂಪಾಯಿ ಆಯಿತು, ಮೂರನೇ ದಿನಕ್ಕೆ ಎಷ್ಟಾಯ್ತಪ್ಪ ಅಂದರೆ ಏಳ್ನೂರು ರೂಪಾಯಿ ಆಯಿತು, ನಾಲ್ಕನೇ ನಾಲ್ಕನೇ ದಿನಕ್ಕೆ ಎಷ್ಟಾಯ್ತಪ್ಪ ಅಂದ್ರೆ ನಾಲ್ಕನೇ ದಿನಕ್ಕೆ ಎಷ್ಟಾಯ್ತು ಇಲ್ಲಿ ಎಂಟುನೂರು ರೂಪಾಯಿ ಆಯಿತು. ಇವಕ್ಕನ್ನ ಸರಿಯಾಗಿ ಒಂದು ಕಡೆ ಬರ್ಕೋರಿ. ಇಲ್ಲಿ ಬರ್ಕೊಂಡು ಏನು ಮಾಡ್ರಪ್ಪ ಅಂದ್ರೆ ಟೋಟಲ ಕೂಡಿಸ್ರಿ. ಹಾಂ, ಒಂದನೇ ದಿನಕ್ಕೆ ಎಷ್ಟು ರೂಪಾಯಿ ಆಯ್ತು ಇಲ್ಲಿ ಮುನ್ನೂರು ರೂಪಾಯಿ ಆಯಿತು. ನಾಲ್ಕು ದಿನಗಳಲ್ಲಿ ಗಳಿಸಿದ ಹಣ ಎಷ್ಟು? ಒಂದನೇ ದಿನಕ್ಕೆ ಮುನ್ನೂರು ರೂಪಾಯಿ, ಎರಡನೇ ದಿನಕ್ಕೆ ಐದುನೂರು ರೂಪಾಯಿ, ಮೂರನೇ ದಿನಕ್ಕೆ ಏಳ್ನೂರು ರೂಪಾಯಿ, ನಾಲ್ಕನೇ ದಿನಕ್ಕೆ ಎಂಟುನೂರು ರೂಪಾಯಿ. ಜೀರೋ ಜೀರೋ ಐದು ಮೂರು ಎಂಟು, ಹಾಂ ಎಂಟು ಎಂಟು ಹದಿನಾರು, ಮತ್ತಿಲ್ಲ ಇನ್ನು ಇಲ್ಲಿ ಏಳು ಬಿಟ್ಟಿವಿ, ಎಂಟು ಎಂಟು ಹದಿನಾರು ಆಯಿತು. ಹದಿನಾರಕ್ಕೆ ಒಂದು ನಾಲ್ಕು ಸೇರಿಸಿದ್ರೆ ಇಪ್ಪತ್ತು, ಮ್ಯಾಗಿನ ಮೂರು ಇಪ್ಪತ್ತ ಮೂರು, ಎರಡು ಸಾವಿರದ ಮುನ್ನೂರು. ಆಪ್ಷನ್ಸ್ ಎಲ್ಲ ಆಟೋಮೆಟಿಕ್ ಡಿ ಏನ ಆಟೋಮೆಟಿಕ್ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ D is the right answer ಆಗ್ತದೆ. ನೂರು into zero plus six minus two is equal to ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ ಸರ್. ಹಾಗಾದ್ರೆ ಇದನ್ನ ನಾವು ಏನು ಮಾಡಬೇಕು? ಫಸ್ಟಿಗೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು, ನೆಕ್ಸ್ಟ್ ಎಡಿಷನ್ಸ್ ಮಾಡಬೇಕು, ನೆಕ್ಸ್ಟ್ ಮೈನಸ್ನ ಮಾಡಬೇಕು. ನೂರು ಇಂಟು ಜೀರೋ ಅಂದ್ರೆ ಯಾವುದೇ ಒಂದು ಸಂಖ್ಯೆಗೆ ಜೀರೋಲ್ಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಜೀರೋ ಬರ್ತದೆ. ನೂರು ಇಂಟು ಜೀರೋ ಅಂದ್ರೆ zero plus six minus two, ಜೀರೋಕ್ಕೆ plus six ಕೂಡಿಸಿದ್ರೆ six ಬರ್ತದೆ, ಮೈನಸ್ ಟು ಆರಾಗ ಎರಡು ಕಳೀರಿ ನಾಲ್ಕು. ಸರಿ, ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇದಕ್ಕೆ ನಾಲ್ಕು is the right answer ಆಗ್ತದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಆ ನೂರು ಇಂಟು ಜೀರೋ ಅಂದ್ರೆ ಹಾಂ ನೂರು ಬಂತು, ಪ್ಲಸ್ ಆರು ಹಾಕ್ರಿ ಮೈನಸ್ ಎರಡು, ನೂರ ಆರು ಮೈನಸ್ ಎರಡು, ನೂರ ಆರಾಗ ಎರಡು ಕಳೀರಿ ನೂರ ನಾಲ್ಕು ಅಂತ ಇದನ್ನು ಕೂಡ ಆನ್ಸರ್ ಹಾಕಿ ಬರ್ದಿರ್ತಾವೆ, ತಪ್ಪದು. ಹ್ಞೂ ಫಸ್ಟಿಗೆ ಬಾಡ್ಮಾಸ್ ರೂಲ್ ಪ್ರಕಾರ ಹೋದರೆ ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. Next questions.
ಕ್ವಶನ್ಸ್ನ ಏನು ಕೇಳ್ತಾನಪ್ಪ ಅಂದರೆ, ಭಾಜ್ಯ is equal to ಹದಿನಾರು, ಭಾಗಲಬ್ಧ ಐದೈತಿ, ಶೇಷ ಒಂದು, ಆದರೆ ಭಾಜಕ ಯಾವುದು? ಹಾಗಾದ್ರೆ ಯಾವುದು ಭಾಗಿಸುವುದು ಯಾವುದು, ಭಾಜಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಂಗ. ಭಾಜ್ಯ ಹದಿನಾರು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಭಾಜ್ಯ ಹದಿನಾರು ಅಂತ, ಭಾಗಲಬ್ಧ ಐದು ಬಂದದತ್ತ, ಭಾಗಲಬ್ಧ ಐದು ಬಂದದ, ಶೇಷ ಏನು ಬಂದದತ್ತ, ಒಂದು ಬಂದದತ್ತ. ಹಾಗಾದ್ರೆ ನೀವು ಇಲ್ಲಿ ಥಿಂಕ್ ಮಾಡಿಬಿಡ್ರಿ, ಇಲ್ಲಿ ನಾಲ್ಕು ಹಾಕ್ತೀನಿ ತರ್ಕೊರ್ನ, ನಾಲ್ಕು ಐದ್ಲೆ ಇಪ್ಪತ್ತಾಯ್ತು, ಇಲ್ಲಿರೋದು ಹದಿನಾರು ಐತಿ, ಹಾಗಾದ್ರೆ ನಾಲ್ಕು ಆಗಕ್ಕೆ ಸಾಧ್ಯ ಇಲ್ಲ. ಭಾಜಕ ಕೇಳಾರ ನಮಗೆ, ಭಾಜಕ ಯಾವುದು ಅಂದಂಗೆ. ಇಲ್ಲಿ ಐದು ಹಾಕಿದ್ರಿಂದ ಐದು ಐದ್ಲೆ ಇಪ್ಪತ್ತೈದು ಹಾಕದ, ಇಲ್ಲಿ ಇರೋದೇ ಹದಿನಾರು ಅದ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಆರು ಹಾಕಿದ್ರೆ ಇಲ್ಲಿ ಆರು ಐದ್ಲೆ ಮೂವತ್ತು ಹಾಕದ, ಇಲ್ಲಿ ಹದಿನಾರು. ಮೂರು ಹಾಕ್ಬಿಡ್ರಿ, ಮೂರು ಐದ್ಲೆ ಹದಿನೈದು ನೋಡ್ರಿ, ಮೂರು ಐದ್ಲೆ ಹದಿನೈದು ಆಯ್ತಾ, ಹದಿನಾರಾಗ ಹದಿನೈದು ಕಳೆದ್ರೆ ಶೇಷನೂ ಕೂಡ ಒಂದು ಉಳಿತು. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಮೂರು. ಭಾಜಕ ಎಷ್ಟಪ್ಪ ಅಂದ್ರೆ ಮೂರು ಆಗಿರ್ತದೆ. ನಿಮ್ಗೆ ಗೊತ್ತಿರ್ಲಿಕ್ಕಪ್ಪ ಅಂದ್ರೆ ಈ ಮೆಥಡ್ನ ನೀವು ಯೂಸ್ ಮಾಡ್ಕೊಂಡ್ಬಿಡ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಮೂರು ಸಾವಿರದ ಐದುನೂರ ನಲವತ್ತೆಂಟನ್ನು ನೂರರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ನೋಡ್ರಿ, ಮೂರು ಸಾವಿರದ ಐದುನೂರ ನಲವತ್ತೆಂಟನ್ನು ನೂರರ ಸ್ಥಾನದ ಸಮೀಪಕ್ಕೆ, ಸರ ಮೂರು ಸಾವಿರದ ಐದುನೂರ ನಲವತ್ತೆಂಟು ಐತಿ, ಇದು ನೂರು ಸ್ಥಾನಕ್ಕೆ ಅಂದಾಜಿಸ್ಬೇಕಪ್ಪ ಅಂದ್ರೆ ಅದು ಹತ್ತರ ಸ್ಥಾನ ನೋಡ್ಬೇಕು. ಬಿಡಿ ಹತ್ತು ನೂರು, ನೂರು ಸ್ಥಾನಕ್ಕೆ ನಾನು ಅಂದಾಜಿಸಾಕತ್ತೀನಿ. ಈಗ ನೂರು ಸ್ಥಾನಕ್ಕೆ ಅಂದಾಜು ಹಾಕ್ತೀನಿ ಅಂದ್ರೆ ಅದ್ರ ಹಿಂದಿನ ಸಂಖ್ಯೆ ಏನಪ್ಪ ಅಂದ್ರೆ ಅದನ್ನ ಚೆಕ್ ಮಾಡ್ಕೋಬೇಕು. ಅದು ಐದಕ್ಕಿಂತ ಜಾಸ್ತಿ ಐತೋ ಕಡಿಮೆ ಐತೋ? ಕಡಿಮೆ ಇದೆ. ಹಾಗಾದರೆ ಮೂವತ್ತೈದು ಇತ್ತಪ್ಪ ಅಂದ್ರೆ ಇದು ಮೂವತ್ತೈದು ಹೆಂಗಿರ್ತದೆ ಹಾಗೆ ಇರ್ತದೆ. ಇವು ಎರಡು ಏನಾಗ್ತಪ್ಪ ಅಂದ್ರೆ ಜೀರೋ ಆಗಿ ಬದಲಾಗ್ತವೆ. ಮೂರು ಸಾವಿರದ ಐದುನೂರು ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಯಾವಾಗ? ನೂರರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ. ಹ್ಮ್ options A is the right answer. Next questions, ಮೊದಲು ಹದಿನಾರೇ ಕ್ವಶನ್ಸ್ನ ಕೇಳ್ತ, ಈಗ ಪ್ರಸ್ತುತ ಹದಿನಾರು ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಎರಡು ಸಾವಿರದ ಹದಿನಾಲ್ಕನ ಪ್ರಶ್ನೆ ಪತ್ರಿಕೆ ಆಗೋದ್ರಿಂದ ಅಲ್ಲಿ ಇಪ್ಪತ್ತು ಕ್ವಶನ್ಸ್ಗಳನ್ನ ಕೇಳಿದ್ದಾನೆ. ನಲವತ್ತಾರು ಡಿವೈಡೆಡ್ ಬೈ ನೂರು, ಇದರ ದಶಮಾಂಶ ರೂಪ ಏನು? ಕೊಟ್ಟಂತ ಸಂಖ್ಯೆಯನ್ನು ಮ್ಯಾಗ ಏನೈತೆ ನಲವತ್ತಾರಕ್ಕೆ ನಲವತ್ತಾರು ಬರ್ಕೊಡಿ, ಕೆಳಗಡೆ ನೂರನ್ನ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ ಏನು ಇರ್ಲಿಕ್ಕಂದ್ರೆ ಜೀರೋ ಕೊಡಿ. Zero point four six is the right answer. Option A ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹ್ಮ್ ಆಪ್ಷನ್ ಸಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ಮಿಲಿಯನ್ ಅಂದ್ರೆ ಡ್ಯಾಶ್ ಲಕ್ಷಗಳು. ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷಗಳು ಅಂತೇಳಿ ನಾವು ಕರಿತೀವಿ. ಹಿಂಗಾಗಿ option C is the right answer ಆಗ್ತದೆ. ಸ್ವಲ್ಪ ಹಿಂದೆ ಬ್ಯಾಕ್ಗ್ರೌಂಡ್ ಸೌಂಡ್ಗಳು ಕೇಳ್ಬೋದು, ಹಲಗಿದೋದು ಹೋಳಿ ಹುಣ್ಣಿ ಇರೋದ್ರಿಂದ ಮತ್ತು ಅದು ಕೇಳಿಸ್ತಿರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಒಂದು ಕ್ವಿಂಟಾಲ್ ಎಂದರೆ ಡ್ಯಾಶ್ ಕಿಲೋಗ್ರಾಮ್ಗಳು. ಒಂದು ಕ್ವಿಂಟಾಲ್ ಎಷ್ಟು ನಿಮ್ಗೆ ಕೇಳ್ತಿರ್ತಿರ್ತಾರೆ, ನಿಮ್ಮ ತೊಗರಿ ಎಷ್ಟು ಕ್ವಿಂಟಾಲ್ ಅದು ರೀ, ಹಾಂ ನಿಮ್ಮ ಮೆಕ್ಕೆಜೋಳ ಎಷ್ಟು ಕ್ವಿಂಟಾಲ್ ಅದು, ಈ ಥರ ಕೇಳ್ತಿರ್ತಾರೆ. ಒಂದು ಕ್ವಿಂಟಾಲ್ ಅಂದರೆ ಎಷ್ಟು ಅಂತೇಳಿ ಕ್ವಶನ್ಸ್ ಕೇಳ್ತಾರೆ. ಒಂದು ಕ್ವಿಂಟಾಲ್ ಅಂದ್ರೆ ನೂರು ಕೆ ಜಿ. ಎಷ್ಟು? ನೂರು ಕೆ ಜಿ. ಸರ್ ಒಂದು ಟನ್ ಅಂದ್ರೆ ಅವಾಗ ಸಾವಿರ ಕೆ ಜಿ ಹಾಕ್ಬೇಕಾಗ್ತದೆ. ಹಾಗಾದರೆ ಬರೀ ಇಲ್ಲಿ ಕ್ವಿಂಟಾಲ್, ಒಂದು quintal is to dash kilogram ನೂರು ಕೆ ಜಿಗೆ ಸಮ ಅಂತ ಅರ್ಥ.
ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಒಂದು ಗಂಟೆಗೆ ಎಷ್ಟು ಸೆಕೆಂಡ್ಗಳಿವೆ? ಒಂದು ಗಂಟೆಗೆ ಎಷ್ಟು ಸೆಕೆಂಡ್ಗಳಿವೆ ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಮುನ್ನೂರ ಅರವತ್ತು ಸೆಕೆಂಡ್ಗಳದಾವ. ಮೂರು ಸಾವಿರ ಒಂದು ಗಂಟೆ ಒಂದು ನಿಮಿಷ ಅಂದ್ರೆ ಅರವತ್ತು ಅರವತ್ತು ನಿಮಿಷ ಸಾರಿ ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಒಂದು ನಿಮಿಷ ಅಂದ್ರೆ ಅರವತ್ತು ಸೆಕೆಂಡ್ಗಳು. ಹಾಗಾದ್ರೆ ಅರವತ್ತು ಇಂಟು ಅರವತ್ತು ಮಾಡಿದಾಗ ಮೂರು ಸಾವಿರದ ಆರುನೂರು ಬರ್ತದೆ. ಆರು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತಾರು, ಇದೊಂದು ಜೀರೋ ಇದೊಂದು ಜೀರೋ ಎರಡು ಜೀರೋ, ಮೂರು ಸಾವಿರದ ಆರುನೂರು ಸೆಕೆಂಡ್ಸ್ಗಳು ಆಗ್ತವೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಈ ಥರ ನಿಮಗೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ ಗಣಿತದ ಮ್ಯಾಥ್ಸ್ ರಿಲೇಟೆಡ್ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಸಾಕಷ್ಟು ಬಿಡಿಸಿದ್ದೀನಿ. ಅವೆಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸರಳಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಜಿ ಕೆ ಮತ್ತು ಗಣಿತದ ಬಗ್ಗೆ ನನ್ನ ಚಾನಲ್ ಅಂತೂ ಬಂದೇ ಬರ್ತವೆ, ನಿಮ್ಗೆ ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ. ಧನ್ಯವಾದ.